Hey guys, welcome back to my YouTube channel.
ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾವು ನಮ್ಮ ಮನೇಲಿ ಇವತ್ತು ಏನೇನು ಒತ್ತು ಶಾವಿಗೆ ತಾನೇ ಅದು? ಒತ್ತು ಶಾವಿಗೆನಾ ಬರೀ ಶಾವಿಗೆನಾ? ಒತ್ತು ಶಾವಿಗೆನಾ? ನಂಗೆ ಇದು ಎರಡು ಕನ್ಫ್ಯೂಸ್ ಇದೆ, ಬರೀ ಶಾವಿಗೆನಾ ಅಥವಾ ಒತ್ತು ಶಾವಿಗೆ ಅನ್ನೋದನ್ನ.
ಓಕೆ, ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಮ್ಮ ಮನೆಯಲ್ಲಿ ನಾವು ಇವತ್ತು ಒತ್ತು ಶಾವಿಗೆ ಮಾಡ್ತಿದ್ದೀವಿ. ಆ್ಯಂಡ್ ಸೊ ಹೇಗೆ ಮಾಡೋದು ಏನು ಅನ್ನೋದನ್ನು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಿದ್ದೀನಿ. ಅದನ್ನು ನಾನು ಮಾಡ್ತಿಲ್ಲ, ನಮ್ಮಮ್ಮ ಮಾಡ್ತಾರೆ. ಸೊ ಅದಕ್ಕೆ ಶೇರ್ ಮಾಡ್ತಿದ್ದೀನಿ. ನನಗೆಲ್ಲ ಮಾಡೋಕ್ಕೆ ಬರಲ್ಲ. ಹಾಂ, ಅದು ಶಾವಿಗೆ ಒತ್ತೀನಿ, ಬಟ್ ಮಾಡೋಕ್ಕೆ ಬರಲ್ಲ. ಸೊ ನಮ್ಮಮ್ಮ ಮಾಡ್ತಾರೆ, ಅದನ್ನು ತೋರಿಸ್ತೀನಿ ಬನ್ನಿ. ಮಾಡ್ತಾ ಇದೆಯಾ ಮಮ್ಮಿ?
ಇನ್ನು ಇಲ್ಲ, ಫ್ರೈ ಮಾಡೋಣ ಫಸ್ಟು.
ಓಕೆ ಓಕೆ ಸೊ
ಮುದ್ದೆ ಪತ್ರ ತೊಳ್ಕ, ಮುದ್ದೆ ಪತ್ರ ತೊಳ್ಕ.
ಸದ್ಯಕ್ಕೆ ನಮ್ಮ ಮನೇಲಿ ಇನ್ನೂ ಮಾಡ್ತಾ ಇಲ್ಲ, ಏನೋ ಫ್ರೈ ಮಾಡ್ತಿದ್ದಾರೆ, ಚಿಕನ್ ಫ್ರೈ. ಒಚ್ಚಾಗಿಗೆ ನಾನ್ ವೆಜ್ ಇದ್ದರೆ ಚೆನ್ನಾಗಿರುತ್ತೆ. ಸೊ ಸ್ವೀಟ್ಗಿಂತ ನಾನ್ ವೆಜ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಫ್ರೈ ಮಾಡ್ತಿದ್ದಾರೆ ಚಿಕನ್ದು. ಸೊ ಯಾ, ಚಿಕನ್ ಫ್ರೈ ಎಲ್ಲ ಮಾಡಿದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಇವಾಗ ಇಲ್ಲಿ 1.5 ಗ್ಲಾಸ್ ನೀರು ಹಾಕಿದ್ದಾರೆ ಆ್ಯಂಡ್ ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನ ಹಾಕಿದ್ದಾರೆ, ಅಷ್ಟೇ. ಸೊ ಇವಾಗ ಇದು ಚೆನ್ನಾಗಿ ಕುದ್ಮೇಲೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಇದು ಬಿಳಿದಿಕ್ಕೆ, ಇದು ಕರಿದಿಕ್ಕೆ, ಯಾವುದೋ ಒಂದು ಒಟ್ಟಿನಲ್ಲಿ ಬಿಳಿದು ಕರಿದು, ಬಿಳಿದು ಕರಿದು ಏನು ಅಂತಂದರೆ ಏನು, ಒಂದು ರಾಗಿದು ಇನ್ನೊಂದು ಇರೋ.
ರಾಗಿ ಹಸಿ.
ಓಕೆ, ಒಂದು ರಾಗಿದು ಇನ್ನೊಂದು ಅಕ್ಕಿದು ಗೈಸ್, ಓಕೆನಾ? ಸೊ ಅದಕ್ಕೆ ನಾವು ಬಿಳಿದು ಕರಿದು ಅಂತೀವಿ. ಸೊ ಸಿ, ಇದು ಮೀಶೋದಲ್ಲಿ ಆರ್ಡರ್ ಮಾಡಿದ್ದು, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಗೈಸ್. ಸೊ ಬೇಕು ಅಂತಂದರೆ ತೊಗೊಳ್ಳಿ. 1 2 3 4 5 6 7 8 ಬರುತ್ತೆ, 8 ಬಾಕ್ಸಸ್ ಬರುತ್ತೆ. ಬಾಕ್ಸಸ್ ಆ್ಯಕ್ಚುಲಿ ಇಷ್ಟೇ, ಇಷ್ಟುದ್ದ ಬರುತ್ತೆ.
ನೋಡ್ಕೊಳಕ್ಕಾಗ್ತಿಲ್ಲ.
ಬಟ್ ಯಾ, ಆ್ಯಕ್ಚುಲಿ ಕ್ವಾಲಿಟಿ ಚೆನ್ನಾಗಿದೆ, ನಂಗೆ ಇದ್ರದ್ದು ಕ್ವಾಲಿಟಿ ಇಷ್ಟ ಆಯಿತು. ಆ್ಯಂಡ್ ಮಮ್ಮಿ, ಈ ಕಾಸು ನನಗೇನಾ?
ಹ್ಞೂ, ನಿನಗೆ.
ಹಾಂ,
ಬೆಳಗ್ಗೆ 1000 ಕೊಟ್ಟಿದ್ದೀನಲ್ಲ, ಏನು ಮಾಡಿದೆ ನಿನಗೆ?
1000? ಹಾಂ, ನನ್ನ ಜಾಬಲ್ಲೇ ಐತೆ. ಆ್ಯಂಡ್ ಸಿ, ನೀರು ಕುದೀತೈತೆ. ಆ್ಯಕ್ಚುಲಿ ಇದು ಮುದ್ದೆ ಮಾಡೋ ಪಾತ್ರೆ ಇವು ನನ್ಕ. ಸೊ ಇವಾಗ ಇದಕ್ಕೆ ರಾಗಿ ಉಲ್ಟು ಗೈಸ್. ಇದು ಸೇಮ್ ಮುದ್ದೆ ಮಾಡ್ದಂಗೆ ಮಾಡೋದು ಅಷ್ಟೇ. ಅಂದರೆ ಒಂಚೂರು ಮೆತ್ತವಾಗಿ ಮಾಡ್ಕೋಬೇಕು, ಇಲ್ಲಾಂದರೆ ಹೋಗ್ತಾ ಹೋಗ್ತಾ ಗಟ್ಟಿ ಆಗಿಬಿಡುತ್ತೆ. ಸೊ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಮೆತ್ತು ಮಾಡ್ಕೋಬೇಕು.
ಹೋಗ್ಬೇಕು, ಸಾಕಣ ನೀರು ಜಾಸ್ತಿ ಆದ, ಜಾಸ್ತಿ ಆಗ್ತೇನಂತ.
ಜಾಸ್ತಿ ಆಯಿತಾ? ಸೇಮ್ ಮುದ್ದೆ ಹೆಂಗೆ ಮಾಡ್ತಾರೋ ಇದು ಹಾಗೆ ಮಾಡೋದು ಅಷ್ಟೇ, ಓಕೆನಾ? ಇವಾಗ ಇದನ್ನು ನಾನು ಮಾಡ್ತೀನಿ, ಇದು ನಮ್ಮಮ್ಮ ಮಾಡ್ತಾರೆ. ರಾಗಿದು, ಅದು ಅಕ್ಕಿದು. ಸೊ ಇವಾಗ ಅಕ್ಕಿದು ನಮ್ಮಮ್ಮ ಮಾಡ್ತಾರೆ, ರಾಗಿದು ನಾನು ಮಾಡ್ತೀನಿ. ಅಂದರೆ ನೀಟಾಗೆಲ್ಲ ತೊಳಸಿ ನಾನು ಮುದ್ದೆ ಚೆನ್ನಾಗಿ ಮಾಡ್ತೀನಿ ಗೈಸ್. ಯಾಕೆ ಮಮ್ಮಿ?
ಇಲ್ಲ.
Hi madam.
Hi.
ಸೊ ಅದಕ್ಕೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕಬೇಕಾಗತ್ತೆ. ರಾಗಿದು ಅಷ್ಟೇ ಮತ್ತು ಅಕ್ಕಿದು ಅಷ್ಟೇ ಇರುತ್ತಲ್ಲ. ಓಕೆ ಗೈಸ್, ಇದು ಸ್ಮೆಲ್ ಬರ್ತಿದೆ, ಇವಾಗ ತೊಳಸ್ತೀನಿ. ನಮ್ಮ ಮಮ್ಮಿ ಸಿ ಇದನ್ನು ನೀಟಾಗಿ ಕಲಸಿದ್ದೀನಿ, ಅದಕ್ಕೆ ಇದು ಈ ರೀತಿ ಇದೆ. ಇನ್ನೊಂದು ಕರೆಕ್ಟಾಗಿ 1 ಮಿನಿಟ್ ಅದು ಸ್ಮೆಲ್ ಬರ್ತಿದ್ದಂಗೆ ಎತ್ಬಿಟ್ಟು ನಾರ್ಮಲ್ ಮುದ್ದೆ ತೊಳಸ್ದಂಗೆ ಎಷ್ಟು ದಪ್ಪ ತೊಳಸ್ಬೇಕು ಅಷ್ಟೇ. ಸೊ ಅದನ್ನು ತೊಳಸ್ಕೊಂಡ್ರೆ ಮುಗೀತು. ಈ ಕಡೆದು ನೋಡಿ, ಅದನ್ನ ತೊಳಸ್ ಬಾ ಮಮ್ಮಿ. ಎರಡು ಸೇರಿ ಒಂದು ಮುದ್ದೆ. ಇದು ನಮ್ಮಮ್ಮ ಮಾಡಿದ್ದು, ಇದು ಸೊ ಈ ಥರ ಹಿಂಗೆ ಸ್ವಲ್ಪ ಸ್ವಲ್ಪ ಎತ್ಕೊಂಡು ನೀಟಾಗಿ ಮುದ್ದೆ ಮಾಡಿಕೊಂಡು ಇದ್ರೊಳಗಡೆ ಇಡಬೇಕು.
ಹೌದು.
ಇತ್ತು. ಹಾಂ, ಈ ಥರ ಹಿಂಗೆ ಇಡಬೇಕು ಗೈಸ್. ಅಂದರೆ ಇದ್ರ ತುಂಬ ಇಡಬೇಕು. ಇನ್ನು ಇವಾಗ ಆ್ಯಡ್ ಮಾಡ್ತವ್ರೆ. ಇಟ್ಬಿಟ್ಟು
ಇದಾಕಿ.
ಹಾಂ, ಆ್ಯಕ್ಚುಲಿ ಶಾವಿಗೆ ಒಳ್ಳು ಅಂತ ಸಿಗುತ್ತೆ ಶಾವಿಗೆ ಒತ್ತೋದಕ್ಕೆ. ಸೊ ಅದಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಇದು ಚಕ್ಲಿ ಮಾಡೋದ್ರಲ್ಲೂ ಕೂಡ ಮಾಡ್ಬೋದು. ಈಗ ನಾವು ಮಾಡ್ತಾ ಇರೋದು ಚಕ್ಲಿ ಒತ್ತೋದ್ರಲ್ಲೇ. ಆ್ಯಂಡ್ ತುಂಬ ಚೆನ್ನಾಗಿ ಬಂತು. ನೀವು ನೋಡಿ ಹೇಗೆ ಏನು ಅಂತ. ಆ್ಯಂಡ್ ಯಾ, ನಾನೊಂದು ಹೇಳಬೇಕು, ಒತ್ತು ಶಾವಿಗೆನ ಹಳ್ಳಿ ಕಡೆ ಎಲ್ಲ ಬಂದುಬಿಟ್ಟು ರಾಗಿ ಎಲ್ಲ ಲೈಕ್ ಹೊಲ ಉತ್ತುತ್ತಾರಲ್ಲ, ಅವಾಗೇನಾದರೂ ಚೆನ್ನಾಗಿ ಬಂತು ಅಂದರೆ ಆವಾಗೆಲ್ಲ ಈ ಒಂದು ಶಾವಿಗೆನ ಮಾಡ್ತಾರೆ ಸ್ವೀಟು ಅಂತ ಹೇಳಿ.
ಈ ರೀತಿ ಬಂತು ಇವಾಗ ಸೇಮ್ ರಿಪೀಟ್ ಮಾಡಬೇಕು.
ಆ್ಯಂಡ್ ನಾವು ಅದೇ ರೀಸನ್ಗೆ ಮಾಡಿದ್ದು. ನಾವು ಇದನ್ನು ಮೊನ್ನೆನೇ ಮಾಡಬೇಕಿತ್ತು, ಬಟ್ ನಾವು ಬ್ಯುಸಿ ಇದ್ದಿದ್ದರಿಂದ ನಾವು ಮಾಡೋಕ್ಕಾಗಿಲ್ಲ. ಸೊ ಫ್ರೀ ಆಗಿರೋ ಟೈಮಲ್ಲಿ ಮಾಡೋಣ ಅಂತ ಹೇಳಿಬಿಟ್ಟು, ಹೆಂಗೋ ಫ್ರೈಡೇ ಅಲ್ವಾ ಅಂತ ಹೇಳಿ ಈ ಒಂದು ಮಾಡಿದ್ದು. ಬಟ್ ಈ ವಿಡಿಯೋ ಅಪ್ಲೋಡ್ ಆಗೋದು I think Sunday ಅನ್ಕೊತೀನಿ. ಏನು ಮಮ್ಮಿ? ಹಾಂ, ಸೊ ಇವಾಗ ಇದೇ ಥರನೂ ಕೂಡ ರಾಗಿದು ಮಾಡೋದು. ಹಾಂ ಮಾಡಿ. ಸಿ, ಇದು ರಾಗಿದು ಗೈಸ್, ಅಷ್ಟೇ ಹಾಕಲ್ಲಿ ಹಿಂಗೆ. ಸೊ ಇವಾಗ ಇನ್ನು ಮಿಕ್ಕಿದ್ದು ಮಾಡಿದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿದ್ರಲ್ಲ ಗೈಸ್, ಇಷ್ಟೇ ಸಿಂಪಲ್ಲಾಗಿ ಒಂದು ಒತ್ತು ಶಾವಿಗೆನ ಮಾಡೋದು. ಆ್ಯಂಡ್ ಟೇಸ್ಟ್ ಹೇಗಿದೆ ಏನು ಅನ್ನೋದನ್ನು ನಾನು ಆಮೇಲೆ ಹೇಳ್ತೀನಿ. ನಾನಿವಾಗ ಇಲ್ಲಿ ರಾಗಿದು ಮತ್ತು ಅಕ್ಕಿದು ಅರ್ಧ ಅರ್ಧ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸಾಂಬಾರು ಹಾಕ್ಕೊತೀನಿ. ಮಮ್ಮಿ ಹೆಂಗೈತೆ?
ಚೆನ್ನಾಗಿದೆ.
ಹಾಂ,
ಚೆನ್ನಾಗೈತೆ.
Best combination.
ಯಾವಾಗ?
ಅಷ್ಟೇ ಇವತ್ತಿನ ವಿಡಿಯೋ. ಆ್ಯಂಡ್ ಇಷ್ಟು ದಿನ ಯೂಟ್ಯೂಬಲ್ಲಿ ಒಂದು ಸ್ವಲ್ಪ ಆ್ಯಕ್ಟಿವ್ ಇರಲಿಲ್ಲ. ವೀಕ್ಲಿ ಒನ್ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ ಎವ್ರಿ ಸಂಡೇ. ಬಟ್ ಇನ್ಮೇಲಿಂದ ಒಂದು ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಆಗಿರ್ತೀನಿ ಆ್ಯಂಡ್ ವಿಡಿಯೋಸ್ನ ಜಾಸ್ತಿ ಅಪ್ಲೋಡ್ ಮಾಡ್ತಿರ್ತೀನಿ. So yeah, that's it for today's video. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe my channel. See you in the next vlogs. Bye bye.